ಸ್ನೇಹಿತರೆ, ನಿಸರ್ಗ ಡೈರಿ ಫಾರ್ಮ್ಗೆ ಸ್ವಾಗತ. ನೋಡಿ, ಇವತ್ತು ತಿಪಟೂರಿಗೆ ಬಂದಿದ್ದೀವಿ. ನೋಡಿ, ತಿಪಟೂರಲ್ಲಿ ಒಂದು ಫಾರ್ಮ್ ನಡಿ ರೆಡಿ ಆಗ್ತಿದೆ. ಒಂದು ತುಂಬ ದೊಡ್ಡ ಪ್ರಮಾಣದಲ್ಲಿ ಒಂದು ಫಾರ್ಮ್ ರೆಡಿ ಆಗ್ತಿದೆ. ನೋಡಿ ಸ್ನೇಹಿತರೆ, ಲೊಕೇಶನ್ ನೋಡಿ, ತೆಂಗಿನಕಾಯಿ ತೋಟದ ಮಧ್ಯೆ ಒಂದು ಒಳ್ಳೆ ಫಾರಮ್ ಮಾಡ್ತಿದ್ದಾರೆ. ನೋಡಿ ಸ್ನೇಹಿತರೆ, ನೋಡಿ one thirty feet one thirty feet ಉದ್ದ ಫಾರಮ್ ಇದು. ನೋಡಿ ಸ್ನೇಹಿತರೆ, ಒಳಗಡೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಫಾರಮ್ ರೆಡಿ ಆಗ್ತಿದೆ. ನೋಡಿ, ತುಂಬ ದೊಡ್ಡ ಪ್ರಮಾಣದಲ್ಲಿ ಒಂದು ಫಾರಂ ರೆಡಿ ರೆಡಿ ಆಗ್ತಿದೆ. Nisarga dairy farm ಇಂದ ಇಲ್ಲಿ ಭೇಟಿ ಕೊಟ್ಟಿದ್ದೀವಿ ಇವತ್ತು.
ಮೈಸ್ ನಿಮಗೆ ಬೆಂಗಳೂರು ಬೆಂಗಳೂರು ಭಾಗದಲ್ಲಿ ಅರಸೀಕೆರೆ, ಕಡೂರು, ಬೀರೂರು ಮತ್ತು ಈ ಕಡೆ ನಿಮ್ಮ ನಿಯರ್ಲಿ ಹಾಸನ ಆಲ್ಮೋಸ್ಟ್ ಎಲ್ಲರೂ ಶಿವಮೊಗ್ಗಕ್ಕೆ ಬರ್ಬೋದು, ಇಲ್ಲ ನಿಮ್ಮ ತಿಪ್ಟೂರಿಗೆ ಬರ್ಬೋದು.
ನೋಡಿ,
ಸ ಮತ್ತು ನಿಮ್ಮ ತುಮಕೂರು, ಶಿರಾ, ಚಿತ್ರದುರ್ಗ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಇಲ್ಲಿ ಅವೈಲೇಬಲ್ ಸಿಗಂಗೆ ಮಾಡ್ತಾಯಿದ್ದೀವಿ. ಹಸುಗಳು ಬೇಕಂದರೆ ಮಾಡ್ಕೊಳ್ಳಿ, ನಿಮಗೆ ಅವೈಲೇಬಲ್ ಇಲ್ಲಿ ಕೊಡ್ತೀನಿ ನಾನು ಡೆಫಿನೆಟ್ಲಿ. ನೋಡಿ, ಲೊಕೇಶನ್ ಎಲ್ಲ ನಾನು ಶೇರ್ ಮಾಡ್ತೀನಿ. ಆಗ್ತಾಯಿದೆ ಒನ್ ವೀಕಲ್ಲಿ ಸಂಕ್ರಾಂತಿ ಒಳಗೆ ಓಪನ್ ಆಗುತ್ತೆ. ನೋಡಿ, ಎಲ್ಲ ಕೆಲಸ ಆಗ್ತಾಯಿದೆ. ನೂರಿಂದ ನೂರೈವತ್ತು ಹಸು ಎನಿ ಟೈಮ್ ಅವೈಲೇಬಲ್ ಇರ್ಬೇಕಂತ ಮಾಡ್ತಾಯಿದ್ದೀವಿ. ನೋಡಿ, ಬಂದು ಹಸುಗಳನ್ನು ನೋಡಿ ಆಯ್ಕೆ ಮಾಡಿ, ಕರುಗಳು ಬೇಕು, ಹಸುಗಳು ಬೇಕು, ಯಾವ್ದು ಬೇಕಾದ್ರೂ ಆಯ್ಕೆ ಮಾಡಿ ತೊಗೋಬೋದು. ಆಯಿತು.